ಬೆಳಿಗ್ಗೆ ಕಷಾಯ ಮಾಡ್ತಾ ಇದ್ದೆ. ಬೆಳಗ್ಗೆನೆ ಕಾಲು ಯಾರ್ದಪ್ಪ ಅಂತ ನೋಡಿದರೆ ಪದ್ಮಶ್ರೀ ಮೇಡಮು. ಸರಿ, ಏನೋ ಇಂಪಾರ್ಟೆಂಟ್ ಇರ್ಬೋದು ಅಂತ ಕಾಲ್ ಪಿಕ್ ಮಾಡಿದೆ. ಕಾಲ್ ಪಿಕ್ ಮಾಡಿದ್ರೆ ಏನು ಮಾಡ್ತಿದ್ರಿ ಕೇಳಿದ್ರು. ನಾನು ಕಷಾಯ ಮಾಡ್ತಾಯಿದ್ದೀನಿ ಅಂತ ಅಂದೆ. ಅಷ್ಟಕ್ಕೆ ಬೈದು ಬಿಡ್ಬೇಕಾ ರೀ, ಅಲ್ಲೇನು ಮಾಡ್ತಿದ್ದೀರಿ ನೋಡಿ, ತೋಟಕ್ಕೆ ಹೋಗ್ರಿ, ನಿಮಗೆ ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂತಂದರು. ಕಷಾಯ ಮಾಡ್ಕೊಂಡು ಫ್ಲಾಸ್ಕಿ ಹಾಕ್ಕೊಂಡು ಓಡ್ ಬಂದು ನೋಡಿದರೆ ತೋಟದಲ್ಲಿ ಯಾರೂ ಇಲ್ಲ. ಪದ್ಮಶ್ರೀ ಮೇಡಮ್ಗೆ ಕೇಳಿದ್ರೆ, ಅಲ್ಲ ರೀ ತೋಟದಲ್ಲಿ ಯಾರೂ ಇಲ್ಲ, ಸುಮ್ಮನೆ ತಮಾಷೆ ಮಾಡ್ತೀರಲ್ರಿ ಅಂತ. ಅದಕ್ಕೆ ಅವರು ಅಂದರು, ಸರಿಯಾಗಿ ನೋಡ್ರಿ, ನಿಮಗೋಸ್ಕರ ಸೂರ್ಯ ಕಾಯ್ತಾ ಇದ್ದಾನೆ, ಹಕ್ಕಿ ಪಕ್ಷಿಗಳು ಕಾಯ್ತಾ ಇದ್ದಾವೆ, ತಣ್ಣನೆ ಗಾಳಿ ಕಾಯ್ತಾ ಇದೆ. ನೋಡಿ, ಇದಕ್ಕೆ ಅಚ್ಚ ಕನ್ನಡದಲ್ಲಿ ಒಂದೆಲಗ ಅಂತಾರೆ, ಸಂಸ್ಕೃತದಲ್ಲಿ ಬ್ರಾಹ್ಮಿ ಅಂತಾರೆ. ನಿಮಗೆ ಗೊತ್ತಿರುವ ಹಾಗೆ ಇದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡುತ್ತೆ, ನಿದ್ದೆಯನ್ನು ಹೆಚ್ಚಿಸುತ್ತೆ, ಹಾಗೆ ದೇಹದ ಉರಿ ಊತವನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಚರ್ಮದ ಕಾಯಿಲೆಗೆ, ಸುಟ್ಟು ಹೋದ ಕಲೆಗಳಿಗೆ ಇದರ ಪೇಸ್ಟನ್ನು ಹಚ್ತಾರೆ. ಮಲೆನಾಡಿನಲ್ಲಿ ಗದ್ದೆಯ ಬದುಗಳಲ್ಲಿ ಮತ್ತು ತೋಟದ ತಂಪಾದ ಪ್ರದೇಶಗಳಲ್ಲಿ ಬೆಳೆಯುತ್ತೆ. ಹಾಗೆ ಮಲೆನಾಡಿನಲ್ಲಿ ವಿಶಿಷ್ಟವಾದ ಗಿಡಗಳಲ್ಲಿ ಇದು ಒಂದು. ಇದಕ್ಕೆ ಒಂದೆಲಗ ಅಂತ ಯಾಕೆ ಕರೀತಾರೆ ಅಂದರೆ, ಈ ಗಿಡಕ್ಕೆ ಒಂದೇ ಎಲೆ ಇರುತ್ತೆ, ಹಾಗಾಗಿ ಒಂದೆಲಗ ಅಂತ ಕರೀತಾರೆ.
ನೋಡಿ, ಇದರಲ್ಲೂ ಹೈಬ್ರಿಡ್ ತಳಿಗಳು ಬಂದಿದ್ದಾವೆ. ಆದರೆ ಇದು ತನ್ನಿಂದ ತಾನೇ ಬೆಳೆದಂಥದ್ದು. ಅಂದರೆ ಗೊಬ್ಬರ ನೀರು ಹಾಕದೆ ತನ್ನಷ್ಟಕ್ಕೆ ತಾನೇ ಬೆಳೆದಂಥ ಗಿಡ ಇದು. ಇದೇ ಅತಿ ಹೆಚ್ಚು ಶ್ರೇಷ್ಠವಾದದ್ದು ಅಂತ ನನ್ನ ಅನಿಸಿಕೆ. ನಿನ್ನೆ ಸಂಜೆ ಬಂದು ತೋಟದಲ್ಲಿ ಒಂದೆಲ್ಗೆ ಇದಾವ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಇತ್ತು. ಅದೇ ನಂಬಿಕೆ ಮೇಲೆ ಒಂದೆಲ್ಗೆ ಲೇಹ ಮಾಡೋಣ ಅಂತ ನಿರ್ಧಾರ ಮಾಡಿದೆ. ಬೆಳಗ್ಗೆ ಬಂದು ನೋಡಿದರೆ ಒಂದೆಲ್ಗೆ ಎಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ. ಮೋಸ್ಟ್ಲಿ ದನ ಬಂದು ರಾತ್ರಿ ಎಲ್ಲ ಮೆಂದ್ಕೊಂಡು ಹೋಗಿರ್ಬೇಕು. ವೀಕ್ಷಕರೇ, ಇನ್ನೊಂದು ವಿಷಯ, ಈ ತೋಟಗಳಲ್ಲಿ ಗದ್ದೆ ಬದುಗಳಲ್ಲಿ ಕಳೆನಾಶಕ ಅಥವಾ ಕೀಟನಾಶಕಗಳನ್ನು ಸಿಂಪಡಿಸೋದು ಸಹಜ ಆಗಿ ಹೋಗಿದೆ. ನೀವು ಇಂಥ ಜಾತಿ ಸಸ್ಯಗಳನ್ನು ಆರಿಸ್ಬೇಕಾದ್ರೆ ಸ್ಥಳ ಬಹಳ ಮುಖ್ಯ. ಯಾಕೆ ಅಂದರೆ ನೀವು ಆರೋಗ್ಯವನ್ನು ಮನೆಗೆ ತರ್ತಾ ಇದ್ದೀರೋ, ಅಲ್ಲಿ ಸಿಂಪಡಿಸಿದ ವಿಷವನ್ನು ಮನೆಗೆ ತರ್ತಾ ಇದ್ದೀರೋ ಅನ್ನೋದು ನಿಮಗೆ ಗೊತ್ತಾಗಬೇಕು. ಈ ಮೇಡಮ್ ಹತ್ರ ಜಗಳ ಆಡಬೇಕು, ಎಲ್ಲ ಕಾಯ್ತಾ ಇದ್ದಾರೆ ಅಂದಿದ್ದಕ್ಕೆ ನೋಡಿ 5-6 ಲೋಟ ತಗೊಬಂದೆ. ಈ ಮೇಡಮೇ ಹಿಂಗೆ ಅವತ್ತವತ್ತೋ ಒಂದು ದಿವಸ ಬೆಳಗ್ಗೆನೆ ಕಾಲ್ ಮಾಡಿ, ರೀ ರಜನೀಶ್ ನಿಮ್ಮನೆ ಗಡಿಯಾರ ನಡೀತಾ ಇದೆಯಾ ಕೇಳಿದರು. ನಾನು ಹೋಗಿ ನೋಡಿದೆ, ನಡೀತಾ ಇದೆ ಮೇಡಮ್ ಅಂತಂದರೆ. ಸರಿಯಾಗಿ ನೋಡ್ರಿ ಅಂದರು. ಮತ್ತೋಗಿ ನೋಡಿದೆ, ನಡೀತಾ ಇದೆ ಮೇಡಮ್ ಅಂತ. ಅದಕ್ಕೆ ಹುಷಾರು, ನಡೀತಾ ನಡೀತಾ ಪಕ್ಕದ ಮನೆಗೆ ಹೋಗ್ಬಿಟ್ಟಾತು ಅಂತೇಳಿ ಫೋನ್ ಇಟ್ಬಿಡ್ಬೇಕಾ? <laughs> ಎಲ್ಲ ಬುದ್ಧಿಜೀವಿಗಳ ಸಾಹಸ, ಏನು ಮಾಡೋಕ್ಕಾಗತ್ತೆ. ಹೋದ ಸಂಚಿಕೆಯಲ್ಲಿ ನೆಲ್ಲಿಕಾಯಿ ಲೇಹ ಮಾಡಿದ್ವಿ. ನೀವೆಲ್ಲರೂ ನೋಡಿ ತುಂಬ ಚೆನ್ನಾಗಿ ಪ್ರತಿಕ್ರಿಯಿಸಿದ್ದೀರಾ, ಧನ್ಯವಾದಗಳು. ಈ ಸಂಚಿಕೆಯಲ್ಲಿ ಒಂದೆಲಗದ ಲೇಹ, ಇದು ಮಕ್ಕಳಿಗೆ ತುಂಬ ಪ್ರಿಯವಾಗುತ್ತೆ. ಯಾಕೆ ಅಂತಂದರೆ ಒಂದೆಲಗದ ಲೇಹಕ್ಕೆ ನಾವು ಮಸಾಲೆ ಪದಾರ್ಥಗಳಾಗಲಿ ತುಂಬ ಖಾರದ ಪದಾರ್ಥಗಳನ್ನು ನಾವು ಹಾಕೋದಿಲ್ಲ. ಹಾಗಾಗಿ ಇದು ತುಂಬ ಸ್ಮೂತಾಗಿ ರುಚಿಯಾಗಿರುತ್ತೆ. ನೀವು ಅಂಗಡಿಯಿಂದ ಮಕ್ಕಳಿಗೆ ಜಾಮ್ ತಗೊಬರ್ತೀರಲ್ಲ, ಅದ್ರ ಬದಲು ಈ ಒಂದೆಲಗದ ಲೇಹನ ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಬಳಸ್ಬೋದು. ತುಂಬ ಚೆನ್ನಾಗಾಗತ್ತೆ.
ಚೆನ್ನಾಗಿ ಸೋಸಿ ತೊಳೆದಿಟ್ಕೊಂಡ ಒಂದೆಲಗದ ಎಲೆ, ಇದನ್ನು ನೀರು ಬೆರೆಸದೆ ನುಣ್ಣಗೆ ರುಬ್ಕೊಬರೋಣ ಬನ್ನಿ. ಒಂದೆಲಗ ಲೇಹಕ್ಕೆ ಬೇಕಾಗುವ ಪದಾರ್ಥಗಳನ್ನು ನೋಡ್ಕೊಬರೋಣ ಬನ್ನಿ. 1 ಕೆಜಿಯಷ್ಟು ಒಂದೆಲಗವನ್ನು ತಗೊಂಡಿದ್ದೀರಿ. ಅದನ್ನು ನೀಟಾಗಿ ತೊಳೆದು ಸೋಸಿ ಮಿಕ್ಸಿಗೆ ಹಾಕಿ ಹಿಂಡಿ ರಸವನ್ನು ತೆಗೆದಿಟ್ಕೊಂಡಿದ್ದೀನಿ. 1 ಕೆಜಿ ಬೆಲ್ಲ, ನಿಮ್ಮ ಮನೆಯಲ್ಲಿ ಜೋನಿ ಬೆಲ್ಲ ಇದ್ದರೆ ಅದನ್ನು ಉಪಯೋಗಿಸ್ಕೋಬೋದು. 50 ಗ್ರಾಮಿನಷ್ಟು ಗಸಗಸೆ, ಕಾಳುಮೆಣಸು 10 ಗ್ರಾಮಿನಷ್ಟು, 10 ಗ್ರಾಮಿನಷ್ಟು ಒಣಶುಂಠಿ. ಸಾಮಾನ್ಯವಾಗಿ ನೀವು ಹಸಿ ಶುಂಠಿನ ತಂದು ಸಣ್ಣದಾಗಿ ಹೆಚ್ಚಿ ಒಣಗಿಸಿ ಇಟ್ಕೊಂಡು ಉಪಯೋಗಿಸಿದರೆ ತುಂಬ ಉತ್ತಮ. ಮಾರುಕಟ್ಟೆಯಲ್ಲಿ ಸಿಗುವಂಥ ಒಣಶುಂಠಿ ಅಷ್ಟೊಂದು ಉತ್ತಮವಾದಂಥ ಅಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಮ ನಿಮ್ಮ ಅನುಕೂಲ. ಸಣ್ಣ ಉರಿ ಇಟ್ಕೋಬೇಕು. ಈಗ ಬೆಲ್ಲದ ಪ್ರಮಾಣದಷ್ಟೇ ನೀರು ಹಾಕಿ ಪಾಕ ಬರೆಸ್ಕೋಬೇಕು. ನೋಡಿ, ಇಷ್ಟು ಕುದಿಬೇಕು. ಎಳೇ ಪಾಕ ಬಂದಿದೆ. ಇದಕ್ಕೆ ನಾವು ರಸ ತೆಕ್ಕೊಂಡಿರೋ ಒಂದೆಲಗದ ಹಾಕೋಣ. ಒಂದೆಲಗವನ್ನು ಬೆರೆಸೋಣ. ರಸ ತೆಕ್ಕೊಂಡಿರೋ ಒಂದೆಲಗ ರಸವನ್ನು ಬೆರೆಸೋಣ. ಸಣ್ಣ ಉರಿನಲ್ಲಿ 15ರಿಂದ 20 ನಿಮಿಷ ಕುದಿಬೇಕು. ಹೀಗೆ ಕುದೀತಾ ಇರಲಿ. ಪದ್ಮಶ್ರೀ ಮೇಡಮ್ ಅವರಿಗೆ ಕತೆ ಹೇಳಿ ಬನ್ನಿ ಅಂದರೆ ನಾನು ಬರಲ್ಲ, ನನ್ನ ಅನುಪಸ್ಥಿತಿನಲ್ಲಿ ಪುಸ್ತಕ ಕೊಟ್ಟು ಕಳಿಸ್ತೀನಿ, ಅದನ್ನು ಓದಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ನೋಡಿ, ನಾಗೇಶ್ ಹೆಗಡೆ ಅವ್ರದ್ದು ಬರ್ಗರ್ ಭಾರತ. ನೋಡೋಣ ಇದರಲ್ಲಿ ಏನೇನಿದೆ ಅಂತ. ಬರ್ಗರ್ ಭಾರತ, ಬರ್ಗರ್ ಭಾರತ ಈ ಹೆಸರೇಕೆ?
ಎರಡು ಬನ್ಗಳ ನಡುವೆ ಮಸಾಲೆ, ನಾನ್ ವೆಜ್ಜು ಅಥವಾ ವೆಜ್ಜು ತುಣುಕನ್ನು ಇಟ್ಟು ಜೊತೆಗೆ ಬೆಣ್ಣೆ, ಈರುಳ್ಳಿ, ಕೆಚಪ್ ಇತ್ಯಾದಿಗಳನ್ನು ತೂರಿಸಿದ ತಿಂಡಿಗೆ ಬರ್ಗರ್ ಎನ್ನುತ್ತಾರೆ. ಹೊಂಗನಸಲ್ಲ, ಹಸಿರುಗನಸು ಅಂತ. ತೀರಾ ಜಾಸ್ತಿ ಸಂಖ್ಯೆಯಲ್ಲಿ ಗಿಡ ಮರ ಬೆಳೆಸಿದರೆ ಏನಾದರೂ ಅಡ್ಡ ಪರಿಣಾಮ ಉಂಟಾದೀತೆ? ಹೌದು, ಹಾಗೆ ತಲೆದೋರುವ ಅಡ್ಡ ಪರಿಣಾಮಗಳೆಲ್ಲವೂ ಭೂಮಿಗೆ ಹೊಸ ಚೈತನ್ಯವನ್ನು ನೀಡುತ್ತವೆ. ನಮ್ಮೆಲ್ಲರ ಶತಮಾನದ ಪಾಪ ಫಲಗಳನ್ನು ಅದು ನಿವಾರಿಸುತ್ತವೆ. ಒಂದೆಲಗದ ರಸ ಹಾಕಿ 15ರಿಂದ 20 ನಿಮಿಷ ಕುದಿಸಿದ್ದೀವಿ. ನೋಡಿ, ಎಳೆ ಪಾಕ ಬಂದಿದೆ. ಈಗ ಇದಕ್ಕೆ ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿರೋ ಕಾಳುಮೆಣಸು, ಒಣಶುಂಠಿ ಪುಡಿ, ಹಾಗೆ ಗಸಗಸೆ. ಇದನ್ನು ಮತ್ತೆ ಇನ್ನು 15 ನಿಮಿಷ ಮೊಗಚಬೇಕು. ಎಲ್ಲಿವರೆಗೆ ಮೊಗಚಬೇಕು ಅಂದರೆ, ನೀವು ಹೀಗೆ ಮುಟ್ಟಿದರೆ ಕೈಗೆ ಅಂಟಬಾರ್ದು, ಆವಾಗ ಲೇಹ ಹದಕ್ಕೆ ಬಂದಿದೆ ಅಂತ ಅರ್ಥ. ಅವೆಲ್ಲ ಪದಾರ್ಥಗಳನ್ನು ಹಾಕಿದ್ರ ಮೇಲೆ ಇಷ್ಟು ಪಾಕ ಬರೋವರೆಗೂ ಕುದಿಸ್ಕೋಬೇಕು. ಈ ಥರ ಹೀಗೆ ಹೀಗೆ ಮಾಡಿದ್ರೆ ಹೀಗೆ ತಳ ಬಿಡಬೇಕು. ಇಷ್ಟು ಪಾಕ ಬಂದರೆ ಒಂದೆಲಗದ ಲೇಹ ಸಿದ್ಧ.
ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ. ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು, ಆ ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು, ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ.
ತುಂಬ ಚೆನ್ನಾಗಾಗಿದೆ. ನಿಜವಾಗ್ಲೂ ನೀವು ಅಂಗಡಿಯಿಂದ ಜಾಮೆಲ್ಲ ತಂದುಕೊಡೋ ಬದಲು ಮಕ್ಕಳಿಗೆ ಇದನ್ನು ಮಾಡಿಕೊಡಿ, ತುಂಬ ಚೆನ್ನಾಗಾಗುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಉತ್ತಮವಾದದ್ದು. ನಿಮ್ಮನೆಯಲ್ಲೂ ಪ್ರಯತ್ನ ಮಾಡಿ. ನಮ್ಮ ಸಂಚಿಕೆಯನ್ನು ನೀವು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಿ. ನಿಮ್ಮ ಮನೆಯಲ್ಲಿ ನೀವು ಪ್ರಯತ್ನ ಮಾಡಿದ್ದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಹೇಗಾಗಿದೆ ಅನ್ನೋದನ್ನು ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.
ಅಂತರಂಗದಲ್ಲಿ ನೂರು ಕಗ್ಗತ್ತಲ ಕೋಣೆ, ನಾದ ಬೆಳಕು ತುಂಬಲು ಮಿಡಿದ ಹಾಗೆ ವೀಣೆ. ಅಂತರಂಗದಲ್ಲಿ ನೂರು ಕಗ್ಗತ್ತಲ ಕೋಣೆ, ನಾದ ಬೆಳಕು ತುಂಬಲು ಮಿಡಿದ ಹಾಗೆ ವೀಣೆ. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಪ್ಪು ಕವಿಯದಂತೆ ಸದಾ ಕಾದಿದೆ. ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ.